ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬೆಂಗಳೂರು ಸಿಟಿ ಯೂನಿವರ್ಸಿಟಿಯ third sem B com ಅಂದರೆ ಸೆಕೆಂಡ್ ಇಯರ್ ಬಿ ಕಾಮ್ನಲ್ಲಿ ಬರ್ತಕ್ಕಂಥ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಮೊದಲನೇ ಪಾಠ ಅಥವಾ ಜನಪದ ಕತೆ ಯಾವುದು ಅಂತ ಹೇಳಿದ್ರೆ kasigondu seru. ಆ ಒಂದು ಕಥೆಯ ವಿಶ್ಲೇಷಣೆಯನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಇಲ್ಲಿ ಜನಪದ ಕತೆ ಅಂತ ಹೇಳಿ ನಾವೊಂದು ಫಸ್ಟ್ ಟಾಪಿಕ್ ಅನ್ನು ಹಾಕೊಂಡಿದ್ದೀವಿ. ಏನ್ ಈ ಜನಪದ ಕತೆ ಅಥವಾ ಜನಪದ ಅಂದ್ರೆ ಏನು ಅಂತ ಹೇಳಿದ್ರೆ, ಜನರ ಅನುಭವಗಳಿಂದ ಕೂಡಿರ್ತಕ್ಕಂಥದ್ದನ್ನ ನಾವು ಸಾಮಾನ್ಯವಾಗಿ ಜನಪದ ಅಂತ ಹೇಳಿ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ, ಅವರ ಅನುಭವಗಳನ್ನ ನಾವು ಪಡ್ಕೊಳ್ಳೋದ್ರ ಮೂಲಕವಾಗಿ, ಅವರ ಅನುಭವಗಳನ್ನ ಹೇಳ್ಕೊಳ್ಳೋದ್ರ ಮೂಲಕವಾಗಿ ಕಟ್ಕೊಂಡಿರ್ತಕ್ಕಂತಹ ಕತೆಗಳನ್ನ ಇಲ್ಲಿ ಜನಪದ ಕತೆ ಅಂತ ಹೇಳಿ ಕರ್ಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಜನಪದ ಅಂತ ಹೇಳಿ ಕರ್ಕೊಳ್ಬಹುದು. ಇದು ಸೀಮಿತವಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಅಂಶ. ಇದು ಏನಾಗತ್ತೆ ಅಂತ ಹೇಳಿದ್ರೆ, ಜನಪದ ಕತೆಗಳು ನಮ್ಗೆ ಏನನ್ನ ತೋರಿಸ್ತವೆ ಅಂತ ಹೇಳಿದ್ರೆ ಮೌಲ್ಯಗಳನ್ನ ತೋರಿಸ್ತಾ ಹೋಗ್ತವೆ. ವ್ಯಾಲ್ಯೂಸ್ಗಳನ್ನ ನಮಗೆ ಅತಿ ಮುಖ್ಯವಾಗಿ ತಿಳಿಸ್ತಕ್ಕಂತಹ ಕತೆಗಳಾಗಿ ಕಂಡು ಬರ್ತವೆ. ಯಾವುದೇ ಜನಪದ ತಗೊಳ್ಳೋಣ, ಆ ಮೌಲ್ಯಗಳನ್ನ ನಾವು ತಗೊಳ್ಳೋದ್ರ ಮೂಲಕವಾಗಿ, ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋದ್ರ ಮೂಲಕವಾಗಿ ನಾವು ಎತ್ತರದ ಮಟ್ಟಕ್ಕೆ ಬೆಳೆಯೋದಕ್ಕಿಂತ ಮುಖ್ಯವಾಗಿ ಒಳ್ಳೆಯ ವ್ಯಕ್ತಿತ್ವಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಈ ಜನಪದ ಕಥೆಗಳು ನಮಗೆ ಕಟ್ಕೊಡ್ತವೆ. ಹಾಗೆ ಜನಪದ ಅಂತಕ್ಕಂಥದ್ದು ಹೇಗೆ ಇರಲಿ ಅಥವಾ ಯಾವುದೇ ರೀತಿಯಲ್ಲಿರಲಿ, ಇಲ್ಲಿ ಕೆಟ್ಟದ್ದಕ್ಕೆ ಸೋಲು, ಒಳ್ಳೆಯದಕ್ಕೆ ಯಾವಾಗ್ಲೂ ಕೂಡ ಜಯ ಅನ್ನೋದನ್ನ ಜನಪದ ತೋರಿಸ್ತಾ ಹೋಗುತ್ತೆ. ಅದಕ್ಕೊಂದು ಮಾತೇನು ಅಂತ ಹೇಳಿದ್ರೆ, ಇದ್ದಲ್ಲಿ ಸಲ್ಲುವ ಹೋಗಿದ್ದಲ್ಲಿಯೂ ಸಲ್ಲುವ ಅಂತ ಹೇಳಿ ಸರ್ವಜ್ಞ ಹೇಳ್ತಾನೆ. ಏನಂಗಂದ್ರೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಜಾಣನಾಗಿರ್ತಕ್ಕಂತಹ ವ್ಯಕ್ತಿ ಎಲ್ಲಿದ್ರೂ ಕೂಡ ಎಲ್ಲಾ ಸಂದರ್ಭದಲ್ಲೂ ಎಲ್ಲವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯತೆಯನ್ನ ಪಡ್ಕೊಂಡಿರ್ತಾನೆ ಅನ್ನೋ ಒಂದು ಅರ್ಥದಲ್ಲೂ ಕೂಡ ನಾವು ಅದನ್ನ ತಿಳ್ಕೊಳ್ಬೋದು. ಆ ಹಿನ್ನೆಲೆಯಲ್ಲಿ ಈ kasigondu seru ಅನ್ನೋ ಒಂದು ಜನಪದ ಕಥೆಯನ್ನ, ಅದರ ವಿಶ್ಲೇಷಣೆಯನ್ನ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಕಥೆಯ ಒಳಗಡೆ ಬರ್ತಕ್ಕಂತಹ ಪಾತ್ರಗಳು ಯಾವ್ದ್ಯಾವ್ದು ಮುಖ್ಯವಾಗಿ ನೋಡ್ಬೇಕಾಗಿರ್ತಕ್ಕಂಥದ್ದು? ಒಂದು ಅವಿವೇಕಿ ರಾಜ, ಅದಾದ್ಮೇಲೆ ಅವಿವೇಕಿ ಮಂತ್ರಿ, ಅದಾದ್ಮೇಲೆ ಸನ್ಯಾಸಿ ಅವನ ಶಿಷ್ಯ, ಶ್ರೀಮಂತನ ಮನೆ, ಅದಾದ್ಮೇಲೆ ಕಳ್ಳ, ಉಪ್ಪಾರ, ನರ್ತಕಿ, ಅಕ್ಕಸಾಲಿ, ಅದಾದ್ಮೇಲೆ ಇದ್ದಿಲು ಮಾರುವವ. ಇಷ್ಟು ವ್ಯಕ್ತಿಗಳನ್ನ ನಾವು ಈ ಒಂದು ಕಥೆಯ ಒಳಗಡೆ ನೋಡ್ತಾ ಹೋಗ್ಬೋದು. ಸೊ ಕಥೆಯನ್ನ ಶುರು ಮಾಡ್ಕೊಳ್ತಾ ಹೋಗೋಣ. ಒಂದು ಪಟ್ಟಣ, ಆ ಪಟ್ಟಣದ ಹೆಸರನ್ನ ಈ ಒಂದು ಕಥೆಯ ಒಳಗಡೆ ತೋರಿಸಿಲ್ಲ ಅಥವಾ ಹೇಳಿಲ್ಲ. ಅಲ್ಲಿ ಒಬ್ಬ ಅವಿವೇಕಿ ರಾಜ ಆ ಒಂದು ಊರನ್ನ ಅಥವಾ ಒಂದು ಪಟ್ಟಣವನ್ನ ಆಳ್ತಾ ಇರ್ತಾನೆ. ಅವನಿಗೊಬ್ಬ ಅವಿವೇಕಿ ಮಂತ್ರಿ ಇರ್ತಾನೆ. ಆ ಊರಲ್ಲಿ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ, ಏನೇ ಒಂದು ಪದಾರ್ಥವನ್ನ ಪಡ್ಕೊಳ್ತೀವಿ ಅಥವಾ ಯಾವುದೇ ಒಂದು ಅಂಗಡಿಗೆ ಹೋಗಿ ಪದಾರ್ಥವನ್ನ ಕೊಂಡ್ಕೊಳ್ತೀವಿ ಅಂತ ಹೇಳಿದ್ರೆ kasigondu seru ರೀತಿನಲ್ಲಿ ಸಿಗ್ತಾ ಇತ್ತು. ನೀವು ಕಸ್ತೂರಿಯನ್ನು ತಗೊಳ್ಳಿ, ಅದು ಕೂಡ kasigondu seru, ಅಂದ್ರೆ ಒಂದು ಕಾಸಿಗೆ ಒಂದು ಸೇರು ಪದಾರ್ಥವಿ ಅನ್ನೋ ಅರ್ಥದಲ್ಲಿ ಆ ಊರಲ್ಲಿ ಎಲ್ಲವನ್ನು ಅವರು ಮಾರಾಟ ಮಾಡ್ತಾ ಇರ್ತಾರೆ. ಅಂತಹ ಊರಿಗೆ ಸನ್ಯಾಸಿ ಮತ್ತು ಅವನ ಶಿಷ್ಯ ಬರ್ತಾರೆ.
ಬಂದು ಧರ್ಮಶಾಲೆಯಲ್ಲಿ ಉಳ್ಕೊಳ್ತಾರೆ. ಧರ್ಮಶಾಲೆಯಲ್ಲಿ ಅವರಿಗೆ ಅನುಕೂಲ ಅನ್ನೋದು ಚೆನ್ನಾಗೇ ಇತ್ತು. ಅನುಕೂಲ ಚೆನ್ನಾಗಿರೋದ್ರಿಂದ ಏನ್ ಮಾಡ್ತಾರೆ, ಅಡಿಗೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಸನ್ಯಾಸಿ ಏನ್ ಮಾಡ್ತಾನೆ, ಶಿಷ್ಯನಿಗೆ ಒಂದ್ ರೂಪಾಯಿನ ಕೊಟ್ಟು ಕಳಿಸ್ತಾನೆ. ಅವನೇನ್ ಮಾಡ್ತಾನೆ, ಅದ್ ಒಂದ್ ರೂಪಾಯಿನ ತೆಗೆದುಕೊಂಡು ಬಂದು ಬಜಾರಲ್ಲಿ, ಇನ್ the sense ಮಾರುಕಟ್ಟೆಯಲ್ಲಿ ಬರ್ತಾನೆ. ಮಾರುಕಟ್ಟೆಗೆ ತಗೊಂಬಂದು ಒಂದ್ ರೂಪಾಯಿಲಿ ಅಡಿಗೆ ಮಾಡಕ್ಕೆ ಏನೇನ್ ಪದಾರ್ಥ ಸಿಗ್ತಾವ ಅದೆಲ್ಲ ತೆಗೆದುಕೊಂಡ್ ಬರ್ಬೇಕು ಅಂತ ಹೇಳಿ ಹೇಳಿ ಕಳ್ಸಿರ್ತಾನೆ. ಇವನು ಬರ್ತಾನೆ, ಬಂದು ನೋಡ್ತಾನೆ, ಯಾವುದೇ ಅಂಗಡಿಗೆ ಹೋಗ್ಲಿ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ kasigondu seru, ಎಂಥದ್ದೇ ಪದಾರ್ಥವನ್ನ ತೆಗೆದುಕೊಳ್ಳಿ. ಸೊ ಅದಕ್ಕೆ ಅವನಿಗೆ ಫಸ್ಟ್ ಟೈಮ್ ಒಂದ್ ಅಂಗಡಿಗೆ ಹೋಗ್ತಾನೆ, ಅಲ್ಲಿ ಅವನಿಗೆ ಒಂದ್ ರೀತಿ ಗೊಂದಲ ಆಗೋಗುತ್ತೆ, ಏನ್ ಈ ತರ ಹೇಳ್ತಿದಾರಲ್ಲ ಅಂತ ಹೇಳಿ. ಇನ್ನೊಂದ್ ಅಂಗಡಿಗೆ ಹೋಗಿ ವಿಚಾರಿಸ್ತಾನೆ, ಅಲ್ಲೂ ಕೂಡ kasigondu seru ಅಂತಾನೆ ಹೇಳ್ತಾನೆ. ಅವಾಗ ಅವನಿಗೆ ಒಂದು ನಂಬಿಕೆ ಬರತ್ತೆ. ಬಂದ ಮೇಲೆ ಆಯ್ತು ಮಾರಾಯ, ನಮ್ಗೆ ನೀವು ಕಾಸಿಗೊಂದು ಸೇರು ಕೊಡ್ತೀರಲ್ವಾ, ನಿಮ್ಮ ತಣ್ಣಗಿರ್ಲಿ ಅಂತ ಹೇಳ್ಬಿಟ್ಟು ಅವನು ಆರೈಸ್ಬಿಟ್ಟು ಏನೇನ್ ತಗೊಳ್ತಾನೆ ಅಂತ ಹೇಳಿದ್ರೆ ಅಕ್ಕಿ, ಬೇಳೆ, ತುಪ್ಪ, ಸಕ್ಕರೆ, ರವೆ, ಬೆಲ್ಲ, ತರಕಾರಿ ಎಲ್ಲವನ್ನ ಮೂಟೆ ಮೂಟೆಯಷ್ಟು ಕಟ್ಟಿಸ್ಕೊಂಡು ಎಲ್ಲಿಗೆ ಬರ್ತಾನೆ, ಅವರ ಧರ್ಮಶಾಲೆ ಹತ್ರಕ್ಕೆ ಬರ್ತಾರೆ. ಬಂದ ಮೇಲೆ ಸನ್ಯಾಸಿ ನೋಡ್ತಾನೆ. ನೋಡಿದ್ಮೇಲೆ ಕೇಳ್ತಾನೆ, ಏನಪ್ಪ ಇಷ್ಟೊಂದು ಪದಾರ್ಥಗಳನ್ನೆಲ್ಲ ತಂದ್ಬಿಟ್ಟಿದ್ಯಾ ಅಂತ ಹೇಳಿ ಸನ್ಯಾಸಿ ಕೇಳ್ತಾನೆ. ಅವಾಗ ಅವನು ಹೇಳ್ತಾನೆ, ಎಲ್ಲರೂ ಕೂಡ kasigondu seru ಅನ್ನೋ ರೀತಿನಲ್ಲಿ ಕೊಟ್ರು, ಅದಕ್ಕೆ ನಾನು ಮೂಟೆಗಟ್ಟಲೆ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಸರಿ ಆಯ್ತು, ಈ ಊರಲ್ಲಿ ನಾವ್ ಇರೋದು ಯಾಕೋ ನನಗೆ ಅಪಾಯ ಅಂತ ಅನ್ನಿಸ್ತಾ ಇದೆ, ಈ ಊರಿಂದ ಬೇಗ ಹೊರಟು ಬಿಡೋಣ ಅಂತ ಹೇಳಿ ಸನ್ಯಾಸಿ ಹೇಳ್ತಾನೆ. ಸನ್ಯಾಸಿ ಇನ್ the sense ಗುರು ಹೇಳ್ತಾನೆ. ಅದಕ್ಕೆ ಶಿಷ್ಯ ಏನ್ ಹೇಳ್ಬೇಕು, ಬೇಡ ಗುರುಗಳೇ, ಇನ್ನೂ ಸ್ವಲ್ಪ ದಿನ ಇಲ್ಲೇ, ಯಾಕೆಂದ್ರೆ ಕಡಿಮೆ ದುಡ್ಡಲ್ಲಿ ಎಲ್ಲಾ ಪದಾರ್ಥಗಳು ಸಿಗ್ತಾ ಇದೆ ಅಂತ ಹೇಳಿದ್ಮೇಲೆ ನಾವು ಆರಾಮಾಗಿ ಇಲ್ಲೇ ಇರ್ಬೋದಲ್ವಾ ಅಂತ ಹೇಳಿ ಶಿಷ್ಯ ಹೇಳ್ತಾನೆ. ಸರಿ ಆಯ್ತಪ್ಪ, ನಿನ್ ಮಾತಿನ ಪ್ರಕಾರವಾಗಿ ನಾವು ಇಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ಅವರು ಅಲ್ಲೇ ಉಳ್ಕೊಳ್ತಾರೆ. ಎಲ್ಲಿ? ಧರ್ಮಶಾಲೆಯಲ್ಲಿ. ಅದಾದ್ಮೇಲೆ ನಮಗೆ ಮುಂದೆ ಯಾರು ಬರ್ತಾರೆ ಅಂತ ಹೇಳಿದ್ರೆ, ಒಂದು ದಿನ ಒಬ್ಬ ಕಳ್ಳ ಏನ್ ಮಾಡ್ತಾನೆ, ಶ್ರೀಮಂತನ ಮನೆಗೆ ಕನ್ನ ಹಾಕಬೇಕು ಅಂತ ಹೇಳಿ ಒಂದು ಹಿಂಬದಿಯ ಗೋಡೆಯ ಮೂಲಕವಾಗಿ ಒಳಗ್ ಬರ್ ನುಗ್ಗಬೇಕು ಅಂತ ಹೇಳಿ ಬರ್ತಾ ಇರ್ತಾನೆ. ಆ ತಕ್ಷಣ ಬರ್ತಾ ಇರ್ಬೇಕಾದಾಗ ಏನಾಗತ್ತೆ, ಈ ರೀತಿ ಅವ್ನು ನುಗ್ತಾ ಇರ್ತಾನೆ ಅಂತ ಅನ್ಕೊಳ್ಳೋಣ. ನುಗ್ತಾ ಇರ್ಬೇಕಾದಾಗ ಏನಾಗತ್ತೆ, ಆ ಗೋಡೆ ಅವನ ಮೇಲೆ ಬಿದ್ದ್ಬಿಡತ್ತೆ. ಗೋಡೆ ಅವನ ಮೇಲೆ ಬಿದ್ದ ಮೇಲೆ ಅವನು ಆ ಗೋಡೆ ಬೀಳೋದ್ರ ಮೂಲಕವಾಗಿ ಏನಾಗ್ತಾನೆ, ಅವ್ನು ಸತ್ತೋಗ್ಬಿಡ್ತಾನೆ. ಸತ್ತೋಗಿದ ತಕ್ಷಣ ಈ ಕಳ್ಳನ ಹೆಂಡತಿ ಇರ್ತಾಳಲ್ಲ, ಅವಳು ಬಂದು ರಾಜನ ಹತ್ರಕ್ಕೆ ಕಂಪ್ಲೇಂಟ್ ಮಾಡಕ್ ಬರ್ತಾಳೆ, ದೂರನ್ನ ಕೊಡಕ್ಕೆ ಅಂತ ಹೇಳಿ ಬರ್ತಾಳೆ. ಏನಂತ ಕೇಳ್ತಾಳೆ, ರಾಜರೇ ರಾಜರೇ ನನ್ಗೆ ನ್ಯಾಯ ಕೊಡ್ಬೇಕು ನೀವು ಅಂತ ಹೇಳಿ ಅವಳು ಕೇಳ್ತಾಳೆ. ಅದಕ್ಕೆ ರಾಜ ಕೇಳ್ತಾನೆ, ಏನಾಯ್ತಮ್ಮ ಸಮಾಧಾನದಿಂದ ಹೇಳು ಅಂತ ಅವನು ಕೇಳ್ತಾನೆ. ಅದಕ್ಕೆ ಅವನ್ ಹೇಳ್ತಾ ಅವಳು ಹೇಳ್ತಾಳೆ, ನಿನ್ನೆ ನನ್ನ ಗಂಡ ಒಬ್ಬ ಶ್ರೀಮಂತನ ಮನೆಗೆ ಕನ್ನ ಹಾಕ್ಬೇಕು ಅಂತ ಹೇಳಿ ಹೋಗಿದ್ದ. ಅವಾಗ ಗೋಡೆ ನುಗ್ಗಿ ಒಳಗ್ ಹೋಗ್ಬೇಕಾದಾಗ ಗೋಡೆ ಅವನ ಮೇಲೆ ಬಿದ್ದು ಅವ್ನ್ ಸತ್ತೋಗ್ಬಿಟ್ಟ. ಸೊ ಸತ್ತೋದ ಅಂತ ಹೇಳಿದ್ರೆ ಇದು ಏನಾಯ್ತು, ಅವನಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಅಲ್ವಾ? ಗೋಡೆ ಸರಿಯಾಗಿದ್ದಿದ್ರೆ ಒಳಗಡೆ ಹೋಗಿ ಕನ್ನ ಹಾಕ್ತಾ ಇದ್ದ, ಬಟ್ ಗೋಡೆ ಸರಿಯಾಗಿಲ್ದೇ ಇರೋದ್ರಿಂದ ಅವನ ಮೇಲೆ ಬೀಳ್ತಲ್ವಾ, ಇದಕ್ ನೀವ್ ಏನ್ ಮಾಡ್ತೀರಾ, ಇದರಿಂದ ಅವ್ನ್ ಸತ್ತೋದ್ನಲ್ಲ, ಇವಾಗ ನನ್ ಗಂಡ ಇಲ್ಲ, ನನ್ ಗಂಡ ಇಲ್ಲ ಅಂತ ಹೇಳಿದ್ರೆ ನನಗೆ ಯಾರು ದಿಕ್ಕು ಅಂತ ಹೇಳಿ ಕೇಳ್ತಾಳೆ.
ಆ ತಕ್ಷಣಕ್ಕೆ ರಾಜ ತುಂಬಾ ಮನಸ್ಸನ್ನ ಕರಗಿಸ್ಕೊಂಡು ಹೇಳ್ತಾನೆ, ನನ್ನ ಪಟ್ಟಣದಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ. ಆ ಸಡಿಲವಾಗಿ ಕಟ್ಟಿರ್ತಕ್ಕಂತಹ ಗೋಡೆ ಯಾರು ಕಟ್ಸಿದಾನಲ್ಲ ಮನೆಯನ್ನ, ಆ ಶ್ರೀಮಂತನನ್ನ ಎಳ್ಕೊಂಡ್ ಬನ್ನಿ, ಅವನ ಗಂಡನ ಪ್ರಾಣಕ್ಕೆ ಕುತ್ತನ ತಂದಿರತಕ್ಕಂಥವನ್ನ ಎಳ್ಕೊಂಡ್ ಬನ್ನಿ ಅಂತ ಹೇಳಿ ರಾಜ ಆಜ್ಞೆ ಹೊರಡಿಸ್ತಾನೆ. ಅದಾದ್ಮೇಲೆ ಶ್ರೀಮಂತ ನಡುಕೊಂಡು ರಾಜನ ಹತ್ರಕ್ಕೆ ಬರ್ತಾನೆ. ಏನೋ ಶ್ರೀಮಂತ, ನಿನ್ ಮನೆ ಗೋಡೆ ಬಿದ್ದು ಆ ಕಳ್ಳ ಸತ್ತೋ ಸತ್ತಿದ್ದು ಸರಿನಾ ಅಂತ ಹೇಳಿ ಅವಿವೇಕಿ ರಾಜ ಯಾರ ಹತ್ರ ಕೇಳ್ತಾನೆ? ಆ ಶ್ರೀಮಂತನ ಹತ್ರ ಕೇಳ್ತಾನೆ. ಆವಾಗ ಹೇಳ್ತಾನೆ, ನೀನು ಕಳ್ಳತನಕ್ಕೆ ಸರಿಯಾಗಿರ್ತಕ್ಕಂತಹ ಶಿಕ್ಷೆ ಆ ಗೋಡೆನೇ ಕೊಟ್ಟಿದೆ ಅಂತ ಹೇಳಿದ್ಮೇಲೆ ಇಲ್ಲಿ ಅವ್ನು ಮಾಡಿರಂತಹ ತಪ್ಪಿಗೆ ಆ ಗೋಡೆ ಶಿಕ್ಷೆ ಕೊಟ್ಟಿದೆ, ಇದ್ರಲ್ಲಿ ನಂದೇನ್ ತಪ್ಪು ಅಂತ ಹೇಳಿ ಶ್ರೀಮಂತ ಕೇಳ್ತಾನೆ. ಅದಕ್ಕೆ ರಾಜ ಏನ್ ಹೇಳ್ಬೇಕು, ಕಳ್ಳ ಕಳ್ಳತನ ಮಾಡ್ತಕ್ಕಂಥದ್ದು ಅವನ ಕೆಲ್ಸ, ಸೊ ಕಳ್ಳತನ ಮಾಡಿಸ್ಕೊಳ್ಳೋದು ಶ್ರೀಮಂತನ ಕೆಲ್ಸ. ಹೀಗಿರುವಾಗ ಶಿಕ್ಷೆ ಯಾರಿಗೆ? ಹಾಗೆಲ್ಲ ಪ್ರಭು, ಕಳ್ಳತನ ಅಂತಕ್ಕಂಥದ್ದು ಕೆಟ್ಟ ಕೆಲ್ಸ, ಅದಕ್ಕೆ ಆ ಗೋಡೆ ಶಿಕ್ಷೆ ಕೊಟ್ಟಿದೆ ಅಲ್ವಾ ಅಂತ ಹೇಳಿ ಆ ತಕ್ಷಣಕ್ಕೆ ರಾಜನಿಗೆ ಕೋಪ ಬಂದ್ಬಿಡತ್ತೆ. ಕೋಪ ಬಂದು ಅವನ್ ಹೇಳ್ತಾನೆ, ನನ್ನ ರಾಜ್ಯದೊಳಗಡೆ ಏನೇನಾಗತ್ತೋ ಅದೆಲ್ಲದಕ್ಕೂ ನಾನೇ ಹೊಣೆಯಾಗಿರ್ಬೇಕು, ಅಥವಾ ನಾನೇ ಅದಕ್ಕೆಲ್ಲ ಉತ್ತರವನ್ನ ಕೊಡ್ಬೇಕಾಗಿರುತ್ತೆ. ಅಂತಹ ಮಟ್ಟದಲ್ಲಿರ್ತಕ್ಕಂಥ ನಾನು ಹೇಳ್ತಾ ಇದ್ದೀನಿ, ಇವಾಗ ಮತ್ತೆ ನೀನ್ ನನಗೆ ವಾದ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಮತ್ತೆ ರಾಜನಿಗೆ ಶ್ರೀಮಂತ ಹೇಳ್ತಾ ಇರ್ತಕ್ಕಂಥ ಮಾತಿಗೆ ರಾಜ ಹೇಳ್ತಾನೆ, ಎಲ್ಲವೋ ಮೂರ್ಖ, ಕಳ್ಳತನ ಕೆಟ್ಟ ಕೆಲ್ಸ ನಿಜ, ಹಾಗಂತ ಕಲ್ಲಿನ ಗೋಡೆ ಶಿಕ್ಷೆ ಕೊಡೋದು ಸರಿನಾ? ಯಾರು ಕೇಳೋದು? ರಾಜ ಕೇಳ್ತಾನೆ. ಅದಕ್ಕೆ ರಾಜನಾಗಿರ್ತಕ್ಕಂಥದ್ದು ಯಾಕೆ ನಾನು ನಾನ್ ತಾನೇ ಶಿಕ್ಷೆ ಕೊಡ್ಬೇಕು, ಆ ಗೋಡೆ ಹೆಂಗ್ ಶಿಕ್ಷೆ ಕೊಡುತ್ತೋ ಅದ್ರ ಮೂಲಕ ಕಳ್ಳನ ಪ್ರಾಣವನ್ನ ಆ ಗೋಡೆ ಹೆಂಗ್ ತಗೊಳುತ್ತೋ. ಈಗ ನಿನ್ ಪ್ರಾಣ ತಕ್ಕೊಂಡು ನಿನ್ನ ಹೆಂಡ್ತಿ ನಾನು ವಿಧೇಯ ಮಾಡ್ತೀನಿ ಆಯ್ತೋ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಅಲ್ಲಿರ್ತಕ್ಕಂಥ ಸೈನಿಕರನ್ನ ಕರೀತಾನೆ. ಕರೆದು ಈ ತಕ್ಷಣನೇ ಇವನಿಗೆ ಏನ್ ಮಾಡ್ಬೇಕು, ನೀವು ಗಲ್ಲಿಗೇರಿಸ್ಬೇಕು ಅಂತ ಹೇಳಿ ಆಜ್ಞೆಯನ್ನ ಮಾಡ್ಬಿಡ್ತಾನೆ. ಸಡನ್ ಆಗಿ ಶ್ರೀಮಂತನ್ಗೆ ಜ್ಞಾನೋದಯ ಆಗೋಗ್ಬಿಡತ್ತೆ, ಯಾಕೆ ಈ ತರ ರಾಜ ಹಿಂಗ್ ಮಾತಾಡ್ತೀಯನಲ್ಲ ಅಂತ ಹೇಳ್ಬಿಟ್ಟು. ಆ ತಕ್ಷಣಕ್ಕೆ ಅವನು ಹೇಳ್ತಾನೆ, ಪ್ರಭು ಪ್ರಭು ಪ್ರಭು, ನನ್ನಿಂದ ಮಹಾ ತಪ್ಪಾಗೋಯ್ತು. ಸೊ ಈ ಒಂದು ತಪ್ಪಿಗೆ ಆ ನಾನು ಹೊಣೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮಂತಹ ರಾಜ್ಯದಲ್ಲಿ ಅನ್ಯಾಯ ಆಗೋದಕ್ಕೆ ಕೂಡ ಮುಂದಾಗಬಾರ್ದು. ಆದ್ರಿಂದ ಈ ಒಂದು ಗೋಡೆ ಕಟ್ಟಿರ್ತಕ್ಕಂಥದ್ದು, ಅದು ಗೋಡೆ ಬಿತ್ತಲ್ಲ, ಇದು ಕಟ್ಟಿರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಉಪ್ಪಾರ. ಸೊ ಆ ಉಪ್ಪಾರ ಸರಿಯಾಗಿ ಗೋಡೆ ಕಟ್ಟಿರ್ಲಿಲ್ಲ, ಅದಕ್ಕೋಸ್ಕರ ಗೋಡೆ ಬಿತ್ತು, ಅವನ್ ಸತ್ತ. ಇದ್ರಿಂದ ನಾನ್ನ ಅಂದ್ರೆ ನನ್ನ ಮೇಲೆ ನೀವು ಶಿಕ್ಷೆಯನ್ನ ವಿಧಿಸಬೇಡಿ ಅಂತ ಹೇಳ್ಬಿಟ್ಟು ಶ್ರೀಮಂತ ಕೇಳ್ಕೊಳ್ತಾನೆ. ಆ ತಕ್ಷಣಕ್ಕೆ ಶ್ರೀಮಂತನಿಗೆ ಕೊಟ್ಟಿರ್ತಕ್ಕಂತಹ ಮರಣದಂಡನೆ ಏನಿತ್ತಲ್ಲ ಅದನ್ನ ವಾಪಸ್ ತೆಗೆದುಕೊಂಡು ಆ ಇವನನ್ನ ಬಿಟ್ಬಿಟ್ಟು ಆ ಉಪ್ಪಾರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ರಾಜ ತನ್ನ ಸೈನಿಕರಿಗೆ ಹೇಳ್ತಾನೆ. ಅದಾದ್ಮೇಲೆ ಉಪ್ಪಾರನನ್ನ ಕಳ್ ಕರ್ಕೊಂಡು ಬರ್ತಾರೆ. ಬಂದ ಮೇಲೆ ಉಪ್ಪಾರನಿಗೆ ರಾಜ ಕ್ವಶನ್ ಮಾಡ್ತಾನೆ, ಏನಪ್ಪಾ ಶ್ರೀಮಂತನ ಮನೆ ಕಟ್ತೋ ನೀನೇನಾ? ಅದಕ್ಕೆ ಅವ್ನು ಹೌದು ಸ್ವಾಮಿ, ನಾನೇ ಕಟ್ಟಿದ್ದು. ಯಾಕಪ್ಪ ಅಷ್ಟು ಗೋಡೆಯನ್ನ ಅಷ್ಟೊಂದು ಸಡಿಲವಾಗಿ ನೀನ್ ಕಟ್ಟಿದ್ದೆ, ಕಳ್ಳನ್ ಪ್ರಾಣನೇ ಹೋಗೋಯ್ತಲ್ಲ, ಅದಕ್ಕೆ ನಿನಗೆ ಮರಣದಂಡನೆಯನ್ನ ವಿಧಿಸ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಯಾರು ಹೇಳ್ತಾರೆ, ರಾಜ ಇವಾಗ ಉಪ್ಪಾರನಿಗೆ ಏನ್ ಕೊಡ್ತಾನೆ, ಶಿಕ್ಷೆಯನ್ನ ವಿಧಿಸ್ತಾನೆ.
ಶಿಕ್ಷೆಯನ್ನ ವಿಧಿಸಿದ ತಕ್ಷಣ ಉಪ್ಪಾರನು ಕೂಡ ಏನಾಗೋಗ್ತಾನೆ, ತಬ್ಬಿಬ್ಬ ಹಾಕ್ತಾನೆ. ಇವಾಗ ನಾನೇನಾದ್ರೂ ಸಿಗಾಕೊಂಡ್ಬಿಟ್ರೆ ನನಗೆ ಮರಣದಂಡನೆಯನ್ನ ಇವರು ರಾಜ ಕೊಟ್ಬಿಡ್ತಾನೆ, ಅದಕ್ಕೆ ನಾನು ಸಿಗಾಕೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಏನು ಯೋಚನೆ ಮಾಡ್ಕೊಂಡು, ಸ್ವಾಮಿ ಸ್ವಾಮಿ ಸ್ವಾಮಿ, ಈ ನಾನು ಗೋಡೆಯನ್ನ ಸಡಿಲವಾಗಿ ಕಟ್ಟೋದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ನರ್ತಕಿ, ಈ ಊರಿನ ನರ್ತಕಿ ಇದ್ದಾಳಲ್ವಾ, ಅವಳು ಇದಕ್ಕೆ ಕಾರಣ ಆಗೋದ್ಲು. ಹೆಂಗ್ ಕಾರಣ ಆಗೋದ್ಲು ಅಂತ ಹೇಳಿದ್ರೆ, ನಾನು ಗೋಡೆಯನ್ನ ಕಟ್ತಾ ಇದ್ದೆ, ಆ ಟೈಮಲ್ಲಿ ಅವಳು ನನ್ ಮುಂದೆ ಹಾದು ಹೋಗ್ತಾ ಇದ್ಲು. ಅವಳು ನನ್ ಮುಂದೆ ಆದೋಗಿರ್ಲಿಲ್ಲ ಅಂತ ಹೇಳಿದ್ರೆ ನಾನೇನ್ ಮಾಡ್ತಾ ಇದ್ದೆ, ಸಡಿಲವಾಗಿರ್ತಕ್ಕಂತಹ ಗೋಡೆಯನ್ನ ನಾನು ಕಟ್ತಾ ಇರ್ಲಿಲ್ಲ. ಸೊ ಆದ್ರಿಂದ ಶಿಕ್ಷೆ ಆಗ್ಬೇಕಾಗಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಈ ಊರಿನ ನರ್ತಕಿಗೆ ಆಗಬೇಕು ಅಂತ ಹೇಳಿ ಅವನು ಮಾತನ್ನ ಹೇಳ್ತಾನೆ. ಸರಿ, ರಾಜನಿಗೆ ಈ ಉಪ್ಪಾರನ ಮಾತು ಸರಿ ಅಂತ ಅನ್ಸತ್ತೆ. ಅನ್ಸಿದ ಮೇಲೆ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಸರಿ ಆಯ್ತು, ಆ ಈಗ ಹೋಗಿ ನರ್ತಕಿಯನ್ನ ಕರ್ಕೊಂಡ್ ಬಾ, ಅವನಿಗೆ ಅವಳಿಗೆ ನಾವು ಶಿಕ್ಷೆಯನ್ನ ಕೊಡೋಣ ಅಂತ ಹೇಳಿ ತನ್ನ ಸೈನಿಕರಿಗೆ ವಿಷಯವನ್ನ ತಲುಪಿಸ್ತಾನೆ. ಸರಿ ಆಯ್ತು, ನರ್ತಕಿಯನ್ನು ಹುಡುಕೊಂಬಂದಿರ್ತಕ್ಕಂಥ ಸೈನಿಕರಿಂದ ವಿಷಯ ತಿಳ್ಕೊಂಡಿರ್ತಕ್ಕಂಥ ನರ್ತಕಿ ಏನ್ ಮಾಡ್ತಾಳೆ, ನೇರವಾಗಿ ಬರ್ತಾಳೆ, ಬಂದು ಹೇಳ್ತಾಳೆ, ಮಹಾರಾಜರೇ ಮಹಾರಾಜರೇ, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ಯಾಕೆ ತಪ್ಪಿಲ್ಲ ಅಂತ ಹೇಳಿದ್ರೆ, ನಾನು ಅಕ್ಕಸಾಲಿ ಹತ್ರ ನನಗೆ ಬೇಕಾಗಿರ್ತಕ್ಕಂಥ ಒಂದು ಆಭರಣವನ್ನ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಕೊಟ್ಟಿದ್ದೆ. ಅವನು ಇವತ್ತು ಬಾ, ನಾಳೆ ಬಾ, ಅವಾಗ ಬಾ, ಇವಾಗ ಬಾ ಅಂತ ಹೇಳಿ ನನಗೆ ಹೇಳ್ತಾ ಇದ್ದ. ಆ ಸಂದರ್ಭದಲ್ಲಿ ಅವನು ಕರೆದಿದ್ದ, ಅದಕ್ಕೋಸ್ಕರ ನಾನು ಅವನು ಗೋಡೆ ಕಟ್ಟೋ ಸಂದರ್ಭದಲ್ಲಿ ಆ ಕಡೆ ಹೋಗಿದ್ದೆ ಪ್ರಭು. ಸೊ ಇದರಿಂದ ನಂದೇನ್ ತಪ್ಪು, ನನ್ ತಪ್ಪಾಗೋದಿಲ್ಲ, ಅಕ್ಕಸಾಲಿದು ತಪ್ಪಾಗತ್ತಲ್ವಾ ಅಂತ ಹೇಳಿ ಅವಳು ಹೇಳ್ತಾಳೆ. ಹೌದೌದೌದು, ನಿಂದೇನು ತಪ್ಪಿಲ್ಲ, ನರ್ತಕಿಯದು ತಪ್ಪಿಲ್ಲ, ಅಕ್ಕಸಾಲಿದು ತಪ್ಪಿದೆ, ಅವನನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿ ಸೈನಿಕರಿಗೆ ಹೇಳ್ತಾನೆ. ಸರಿ, ಆ ಸೈನಿಕರು ಏನ್ ಮಾಡ್ತಾರೆ, ಇವನ್ನ ಕರ್ಕೊಂಬರಕ್ಕೆ ಅಂತ ಹೇಳಿ ಹೇ ಬರ್ತಾರೆ. ಬಂದಾಗ ಇವನಿಗೆ ವಿಷಯ ಗೊತ್ತಾಗತ್ತೆ. ವಿಷಯ ಗೊತ್ತಾಗಿದ ತಕ್ಷಣ ಹೇಳ್ತಾನೆ, ಇಲ್ಲಿ ತಪ್ಪು ನಂದಲ್ಲ ಮಹಾಸ್ವಾಮಿಗಳೇ, ತಪ್ಪು ಯಾರ್ದು ಅಂತ ಹೇಳಿದ್ರೆ ಇದ್ದಲನ್ನ ಮಾರ್ತಕ್ಕಂತಹ ವ್ಯಕ್ತಿದು ತಪ್ಪು. ಯಾಕೆ ಅಂತ ಹೇಳಿದ್ರೆ ನನಗ್ ಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇವನೇನ್ ಮಾಡ್ದ, ಇದ್ದಿಲನ್ನ ಕೊಡ್ಲಿಲ್ಲ, ಅದಕ್ಕೋಸ್ಕರ ನಾನೇನ್ ಮಾಡ್ದೆ, ನರ್ತಕಿಗೆ ಅವಾಗ್ ಬಾ ಇವಾಗ್ ಬಾ ಅಂತ ಹೇಳಿ ಕಳಿಸ್ದೆ. ಅದಕ್ಕೆ ಅವಳು ಆ ಸಂದರ್ಭದಲ್ಲಿ ಬಂದ್ಲು, ಅವನು ಆ ಸಂದರ್ಭದಲ್ಲಿ ಗೋಡೆಯನ್ನ ಸರಿಯಾಗಿ ಕಟ್ಟಲಿಲ್ಲ, ಸರಿಯಾಗಿ ಕಟ್ಟದೇ ಇರೋ ಉದ್ದೇಶದಿಂದ ಕಳ್ಳ ಅಲ್ಲಿ ಬಿದ್ದು ಸಾಯ್ಬೇಕಾಯ್ತು ಅಂತ ಹೇಳಿ ಹೇಳ್ತಾನೆ. ಅದಾದ್ಮೇಲೆ ಇದ್ದಲನವನನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದ ಮೇಲೆ ಏನೂ ಕೂಡ ಮಾತಾಡೋದೇ ಇಲ್ಲ. ಮಾತಾಡದೇ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವನು ನೋಡೋದಕ್ಕೆ ಒಳ್ಳೆ ಅರೆ ಹುಚ್ಚನಾಗಿರ್ತಕ್ಕನೆ, ಬಡಕಲು ಶರೀರದವನಾಗಿರ್ತಾನೆ, ಅಂದ್ರೆ ಪೂರ್ತಿಯಾಗಿ ಕಪ್ಪಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಸೊ ಇವನು ನಾನು ಏನು ನೇಣಿನಿಂದ ಪಾರಾಗ್ತಕ್ಕಂಥ ವ್ಯಕ್ತಿಯಾಗಿ ಕಾಣೋದೇ ಇಲ್ಲ, ಹರಕೆ ಕುರಿ ತರ ಇವನು ಅವ್ರಿಗೆ ಸಿಗಾಕೊಂಡಿರ್ತಾನೆ. ಸೊ ಯಾವಾಗ ಇವ ಬಂದು ಕೇಳಿದಾಗ ಅಥವಾ ರಾಜ ಕೇಳಿರ್ತಕ್ಕಂತಹ ಪ್ರಶ್ನೆಗಳೆಲ್ಲವೂ ಕೂಡ ಇವನೇನ್ ಮಾಡ್ತಾನೆ, ಯಾವುದೇ ಉತ್ತರವನ್ನ ಕೊಡೋದಿಲ್ಲ. ಉತ್ತರ ಕೊಡದಲೆ ಹಾಗೆ ಇರ್ತಾನೆ. ಹಾಗೆ ಉತ್ತರ ಕೊಡದಲೆ ಇದ್ದಾಗ ಸರಿ ಇವನೇ ತಪ್ಪು ಅಂತ ಹೇಳ್ಬಿಟ್ಟು ರಾಜ ಏನ್ ಮಾಡ್ತಾನೆ, ಇವನನ್ನ ಹೋಗಿ ಗ ನೇಣ್ಗಂಬಕ್ಕೆ ಹಾಕ್ರಿ ಅಂತ ಹೇಳಿ ಹೇಳ್ತಾನೆ. ಅದೇ ಸಂದರ್ಭಕ್ಕೆ ಯಾರು ಬರ್ತಾರೆ ಅಂತ ಹೇಳಿದ್ರೆ ಅವಿವೇಕಿ ಮಂತ್ರಿ ಎಂಟ್ರಾಗ್ಬಿಡ್ತಾನೆ. ಎಂಟ್ರಾಗಿ ಹೇಳ್ತಾನೆ ರಾಜನಿಗೆ, ಇದೇನು ಮಹಾಪ್ರಭು ಈ ತರ ಮಾಡ್ತಾ ಇದ್ದೀರಲ್ಲ, ಇದ್ದಿಲ ವರ್ಣದವನನ್ನ, ಇಂಥ ನರಪೇತ್ಲನನ್ನ ನೀವು, ಇಂಥ ಮಹಾನ್ ರಾಜರಾಗಿರ್ತಕ್ಕಂಥವನು, ಎಂತೆಂಥ ಕೆಲಸ ಮಾಡಿರ್ತಕ್ಕಂಥವ್ರು ನೀವು, ಹೋಗಿ ಹೋಗಿ ಇಂತಹ ಕರಿಯನನ್ನ ನೀವು ಗಲ್ಲಿಗೇರ್ಸೋದಾ? ಅದರ ಬದಲು ನೀವೇನು ದಷ್ಟಪುಷ್ಟವಾಗಿ ಕೊಬ್ಬಿರ್ತಕ್ಕಂತಹ ವ್ಯಕ್ತಿಗಳನ್ನ ನೀವು ಗಲ್ಲಿಗೇರ್ಸಿದ್ರೆ ಚಂದ ಅಲ್ವಾ ಅಂತ ಹೇಳ್ಬಿಟ್ಟು ಮಂತ್ರಿ ಅವನಿಗೆ ಆ ಏನ್ ಮಾಡ್ತಾನೆ, ಮನಸ್ಸಿನ ಮೇಲೆ ಪ್ರಭಾವವನ್ನ ಬಿದ್ ಬೀರ್ಬಿಡ್ತಾನೆ. ಸರಿ, ನನ್ನ ಮಂತ್ರಿ ಹೇಳ್ತಾ ಇರ್ತಕ್ಕಂಥದ್ದು ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ನನಗೆ ಒಳ್ಳೆ ಬುದ್ಧಿಯನ್ನ ನೀನ್ ಕೊಟ್ಟಿದ್ದಕ್ಕೆ ಅಂತ ಹೇಳಿ ಅವನ ತಕ್ಷಣಕ್ಕೆ ತನ್ನ ಸೇವಕರಿಗೆ ಹೇಳ್ತಾನೆ, ನೋಡಪ್ಪ ಈ ಊರಲ್ಲಿ ದಷ್ಟಪುಷ್ಟವಾಗಿರ್ತಕ್ಕಂಥ ದಾಂಡಿಗನಿರ್ತಾರಲ್ವ, ಅವನನ್ನ ಹಿಡ್ಕೊಂಡು ನೀವು ತರಬೇಕು ಅಂತ ಹೇಳಿ ಆಜ್ಞೆಯನ್ನ ಮಾಡಿ ಕಳಿಸ್ತಾರೆ. ಅವಾಗ ಅವನ ಸೇವಕರು ಏನ್ ಮಾಡ್ತಾರೆ, ಹೊರಟು ಬರ್ತಾರೆ. ಹೊರಟು ಬಂದಾಗ ಆ ಧರ್ಮಶಾಲೆಯಲ್ಲಿ ಇರ್ತಾನಲ್ಲ ಶಿಷ್ಯ, ಇವನು ಚೆನ್ನಾಗಿ kasigondu seru ಚೆನ್ನಾಗಿ ಉಂಡುಂಡುಂಡುಂಡು ಅವನೇನಾಗಿರ್ತಾನೆ, ದಪ್ಪವಾಗಿ ಆರಾ ಆರಾಮಾಗಿ ಒಳ್ಳೆ ಆ ಗ ದಷ್ಟಪುಷ್ಟವಾಗಿ ಬೆಳ್ಕೊಂಡಿರ್ತಾನೆ. ಆ ಟೈಮಲ್ಲಿ ಇವರು ಬಂದು ಕೊಬ್ಬಿರ್ತಕ್ಕಂಥ ಶಿಷ್ಯನನ್ನ ನೋಡಿ ಎಳ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾರೆ. ಆ ತಕ್ಷಣಕ್ಕೆ ಶಿಷ್ಯನಿಗೆ ಏನಾಗ್ತಾ ಇದೆ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇರೋದಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವನನ್ನ ಮಂತ್ರ ಏನ್ ಮಾಡ್ತಾರೆ, ಎಳ್ಕೊಂಡು ಬರೋದಕ್ಕೆ ಮುಂದಾಗ್ತಾರೆ. ಆ ಟೈಮಲ್ಲಿ ಸನ್ಯಾಸಿಯನ್ನು ಇವನ ಕಿವಿಯಲ್ಲಿ ಒಂದು ಗುಟ್ಟನ್ನ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅವನೇನ್ ಮಾಡ್ತಾರೆ, ಬರ್ತಾರೆ ಈ ಕಡೆ. ಬಂದ ಮೇಲೆ ರಾಜ ನೋಡ್ತಾನೆ. ರಾಜ ನೋಡಿದ ತಕ್ಷಣ, ಹೌದಪ್ಪ, ನಮ್ಮ ರಾಜ್ಯದಲ್ಲಿ ಕೊಬ್ಬಿರ್ತಕ್ಕಂತಹ ಒಬ್ಬ ಹುಡುಗ ಅಥವಾ ಒಬ್ಬ ವ್ಯಕ್ತಿ ಸಿಕ್ಬಿಟ್ಟಲ್ಲ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಖುಷಿಯಾಗಿ ಹೋಗ್ತಾನೆ. ಖುಷಿ ಆದ್ಮೇಲೆ ಹೇಳ್ಕೊಂಡ್ ಬರ್ಬೇಕು, ಬಂದಾದ್ಮೇಲೂ ಕೂಡ ಶಿಷ್ಯ ಏನಿರ್ತಾನೆ, ಆರಾಮಾಗಿ ಖುಷಿ ಖುಷಿಯಾಗೇ ಇರ್ತಾನೆ. ಏನೂ ಕೂಡ ಅವನಲ್ಲಿ ಆತಂಕ ಅನ್ನೋದು ಇರೋದಿಲ್ಲ. ಎಲ್ಲರೂ ಬಂದು ನೇಣ್ಗಂಬಕ್ಕೆ ಹಾಕೋ ಸಂದರ್ಭದಲ್ಲಿ ಎಲ್ಲಾ ಪ್ರಜೆಗಳೆಲ್ಲರೂ ಕೂಡ ಬಂದು ಸೇರ್ಕೊಳತಾರೆ. ಸೇರ್ಕೊಂಡು ಇವನನ್ನ ಗಲ್ಲಿಗೆ ಹಾಕ್ಬೇಕಲ್ಲ, ಅದನ್ನ ಎಲ್ಲಾ ಜನ ನೋಡ್ಕೊಂಡು ನಿಂತ್ಕೊಳ್ತಾರೆ. ಆ ತಕ್ಷಣಕ್ಕೆ ಏನ್ ಮಾಡ್ತಾರೆ, ಜನ ಎಲ್ಲ ಸೇರ್ಕೊಂಡಿರ್ತಾರಲ್ಲ, ಜನ ಎಲ್ಲ ಸೇರ್ಕೊಂಡಿರ್ತಕ್ಕಂಥ ಮಧ್ಯದಲ್ಲಿ ಸನ್ಯಾಸಿ ಏನ್ ಮಾಡ್ತಾನೆ, ಜಾಗ ಬಿಡಿ ಜಾಗ ಬಿಡಿ ಅಂತ ಹೇಳಿ ಜನರನ್ನೆಲ್ಲವನ್ನ ತಳ್ಕೊಂಡು ತಳ್ಕೊಂಡು ಏನ್ ಮಾಡ್ತಾನೆ, ಅಲ್ಲಿಗೆ ಬರ್ತಾನೆ. ಬಂದು ಸನ್ಯಾಸಿ ಏನ್ ಮಾಡ್ತಾನೆ, ರಾಜನ ಹತ್ರ ಕೇಳ್ಕೊಳ್ತಾನೆ, ಪ್ರಭು ಪ್ರಭು ದಯಮಾಡಿ ನನಗೆ ಮೊದಲು ಗಲ್ಲಿಗೆ ಇರಿಸಿ ಅಂತ ಹೇಳಿ ಕೇಳ್ತಾನೆ. ಶಿಷ್ಯ ಕೋಪ ಮಾಡ್ಕೊಂಡ್ಬಿಟ್ಟು ಅವನು ಹೇಳ್ತಾನೆ, ಏ ಇದು ಸಾಧ್ಯ ಇಲ್ಲ, ಇದು ಸಾಧ್ಯ ಇಲ್ಲ, ಸನ್ ಗುರುಗಳಿಗಿಂತ ಮೊದಲು ನನ್ ನೀವು ಗಲ್ಗೇರಿಸ್ಬೇಕು, ನೀವು ನಮ್ಮ ಮೊದಲು ನನ್ನನ್ನ ಕರ್ಕೊಂಡ್ ಬಂದಿರೋದು, ನೀವು ನನಗೆ ಗಲ್ಗೇರಿಸ್ಬೇಕು ಅಂತ ಹೇಳಿ ಅವನು ಹೇಳ್ತಾನೆ. ಅವಾಗ ಇಬ್ರು ಹೇಳ್ತಾರೆ, ನನಗ್ ಮೊದ್ಲು ನನಗ್ ಮೊದ್ಲು ನನಗ್ ಮೊದ್ಲು ನನಗ್ ಮೊದ್ಲು. ಎಲ್ಲರಿಗೂ ಈ ತರ ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜನ್ಗೆ ಮತ್ತೆ ಮಂತ್ರಿಗೆ ಏನಾಗ್ಬಿಡ್ತದೆ, ದಿಗಿಲತ್ಕೊಂಡ್ಬಿಡ್ತದೆ. ಯಾಕೆ ಇವ್ರು ಈ ತರ ಮಾತಾಡ್ತಿದ್ದಾರೆ, ಯಾರಾದ್ರೂ ಗಲ್ಗಾಗ್ತಾವ್ರೆ ಅಂತ ಹೇಳಿದಾಗ ಭಯ ಪಟ್ಕೊಂಡು ನನಗಾಗಲ್ಲ ಆಗಲ್ಲ ಆಗಲ್ಲ ಅಂತ ಹಿಂದೆ ಹೋದ್ರೆ ಇವ್ರು ಯಾಕೆ ಈ ತರ ಮಾಡ್ತಾ ಇದ್ದಾರಲ್ಲ, ಯಾಕೆ ಈ ತರ ಜಗಳ ಮಾಡ್ತಾವ್ರಲ್ಲ ಅಂತ ಹೇಳಿ ಕೇಳ್ತಾರೆ. ಅವಾಗ ರಾಜ ಕೇಳ್ತಾನೆ ಸನ್ಯಾಸಿ ಹತ್ರ, ಕೇಳಿದ್ಮೇಲೆ ಸನ್ಯಾಸಿ ಹೇಳ್ತಾನೆ, ಪ್ರಭು ಮಹಾರಾಜರೇ, ಈ ದಿನ ಯಾರು ಮೊದಲು ಗಲ್ಲಿಗೇರಿ ಸಾಯ್ತಾರೋ ಅವರು ಮುಂದಿನ ಜನ್ಮದಲ್ಲಿ ನಿಮ್ ಮಗನಾಗಿ ಹುಟ್ಟಿ ಮತ್ತೆ ರಾಜರಾಗ್ತಾರೆ, ಅನಂತರ ಗಲ್ಲಿಗೇರಿದವರು ಮಂತ್ರಿ ಆಗ್ತಾರೆ ಅಂತ ಹೇಳಿ ಕೇಳಿದ ತಕ್ಷಣ ಅದಕ್ಕೆ ಇವ್ರು ಹೇಳ್ತಾರೆ, ನಾನು ಮೊದ್ಲು ಹೋಗ್ಬೇಕು ಅಂತ. ಸನ್ಯಾಸಿ ಮತ್ತೆ ಹೇಳ್ತಾನೆ, ಶಿಷ್ಯ ನಾನು ಮೊದ್ಲು ಹೋಗ್ಬೇಕು ಅಂತ ಹೇಳಿ ಮತ್ತೆ ಮುಂದಕ್ಕೆ ಹೋಗ್ತಾರೆ. ಅವಾಗ ಸನ್ಯಾಸಿ ಹೇಳ್ತಾನೆ, ಗುರು ಬಗ್ಗೆ ಏನಾದ್ರೂ ಸ್ವಲ್ಪನಾದ್ರೂ ನಿನ್ಗೆ ಒಳ್ಳೆ ಭಾವನೆ ಇದೆಯಾ ನೋಡು, ನ ನನ್ನ ಗುರು ಅಥವಾ ನನ್ನ ಗುರು ಒಳ್ಳೆ ರಾಜನಾಗ್ತಾನೆ ಅನ್ನೋದು ಒಂದು ಗೌರವನಾದ್ರೂ ಬಿಟ್ಕೊಟ್ಟು ನಾನು ಬೇಗ ಆ ಗಲ್ಲಿಗೇರೋ ರೀತಿನಲ್ಲಿ ಮಾಡೋ ಅಂತ ಅನ್ಕೊಂಡ್ರೆ ನೀನ್ ಬಿಡ್ತಾ ಇಲ್ವಲ್ಲ ಅಂತ ಹೇಳಿ ಮತ್ತೆ ಶಿಷ್ಯ ಯಾರು ಸನ್ಯಾಸಿ ತನ್ನ ಶಿಷ್ಯನಿಗೆ ಹೇಳ್ತಾನೆ. ಆ ತಕ್ಷಣಕ್ಕೆ ಇಷ್ಟೆಲ್ಲ ಮಾತುಕತೆ ಆಗ್ತಾ ಇರೋದನ್ನ ಅವಿವೇಕಿ ರಾಜ ಕೇಳಿಸ್ಕೊಂಡಿರ್ತಾನಲ್ಲ, ಮತ್ತೆ ಅವಿವೇಕಿ ಮಂತ್ರಿ ಕೇಳಿಸ್ಕೊಂಡಿರ್ತಾರಲ್ಲ, ಇಬ್ರು ಇಬ್ರು ಮಾತಾಡ್ತಾರೆ. ಆವಾಗ ಹೇಳ್ತಾನೆ ರಾಜ ಏನಂತ ಹೇಳಿ ಅನ್ಕೊಳ್ತಾನೆ, ಏನು ನಾನಿವಾಗ ಸತ್ರೆ ನಾನು ನನ್ನ ಮಗನ ಹೊಟ್ಟೆಯಲ್ಲಿ ಹುಟ್ಟಿ ಮತ್ತೆ ನಾನು ರಾಜ ಆಗ್ಬೋದಲ್ವಾ ಅಂತ ಹೇಳಿ ಅವನು ಅನ್ಕೊಳ್ತಾನೆ. ರಾಜ ಹೋದ ನಂತರ ನಾನು ಹೋದ್ರೆ ಮತ್ತೆ ನಾನೇ ಮಂತ್ರಿ ಆಗ್ಬೋದಲ್ವಾ ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಆಯ್ತು ಅಂತ ಹೇಳ್ಬಿಟ್ಟು ನಾವೇ ಮುಂದಿನ ಜನ್ಮದಲ್ಲಿ ರಾಜ ಮತ್ತೆ ಮಂತ್ರಿ ಆಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಅವಾಗ ರಾಜಾಜ್ಞೆಯನ್ನ ಹೇಳ್ತಾನೆ. ಏನು, ಮೊದಲು ರಾಜನನ್ನ ಗಲ್ಲಿಗೇರಿಸ್ಬೇಕು, ತದನಂತರ ಮಂತ್ರಿಯನ್ನ ಗಲ್ಲಿಗೇರಿಸ್ಬೇಕು ಅಂತ ಹೇಳಿ ರಾಜಾಜ್ಞೆ ಆಗತ್ತೆ. ಅಲ್ಲಿರ್ತಕ್ಕಂಥ ಸೇವಕರು ರಾಜಾಜ್ಞೆಯನ್ನ ಮೀರೋದಕ್ಕಾಗೋದಿಲ್ಲ ಅಂತ ಹೇಳಿ ಅವರಿಬ್ಬರನ್ನ ಗಲ್ಲಿಗೇರಿಸ್ತಾರೆ. ಅದಾದ್ಮೇಲೆ ಅವರಿಬ್ರು ತೀರ್ಕೊಳ್ತಾರೆ. ತೀರ್ಕೊಂಡ್ಮೇಲೆ ಸನ್ಯಾಸಿ ಮತ್ತೆ ಶಿಷ್ಯ, ಇವು ಸನ್ಯಾಸಿ ರಾಜ ಆಗ್ತಾನೆ, ಶಿಷ್ಯ ಆ ಊರಿನ ಮಂತ್ರಿ ಆಗ್ತಾನೆ. ಆ ನಂತರ ಇವರು ರಾಜ ಮತ್ತೆ ಮಂತ್ರಿ ಆದ ನಂತರ ಆ ಊರು ಅಂತಕ್ಕಂಥದ್ದು ಸುಖವಾಗಿ ಬೆಳೀತಾ ಹೋಗತ್ತೆ. ಅಂದ್ರೆ ಈ ಕಥೆಯ ಮೂಲಕವಾಗಿ ನಾವೇನ್ ತಿಳ್ಕೊಳ್ತೀವಿ ಅಂತ ಹೇಳಿದ್ರೆ, ಎಂತ ಅವಿವೇಕದಲ್ಲಿರ್ತಕ್ಕಂಥವ್ರು ಅಂದ್ರೆ ಅವಿವೇಕದಲ್ಲಿರ್ತಕ್ಕಂತಹ ರಾಜನಾಗ್ಲಿ ಅಥವಾ ಮಂತ್ರಿ ಆಗ್ಲಿ ಅವಿವೇಕವನ್ನೇ ಉಂಟು ಮಾಡ್ತಾರೆ. ಅದಕ್ಕೆ ಜಾಣನಾಗಿರ್ತಕ್ಕಂಥವನು ಎಲ್ಲಿಯೂ ಕೂಡ ಸಲ್ತಾನೆ ಅನ್ನೋದಕ್ಕೆ ಏನ್ ಹೇಳಿದ್ರೆ, ಅವನಲ್ಲಿರ್ತಕ್ಕಂಥ ಜ್ಞಾನವನ್ನು ಅವನೇನ್ ಮಾಡ್ತಾನೆ, ಯೋಚನೆ ಮಾಡ್ತಾನೆ, ಯಾವುದು ಸರಿ ಇದೆ ಯಾವುದು ತಪ್ಪಿದೆ ಅಂತ ಹೇಳ್ಬಿಟ್ಟು ಅದರ ಮೂಲಕವಾಗಿ ಅವನು ಎಲ್ಲವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಜನಪದ ಯಾಕೆ ಮುಖ್ಯ ಆಗ್ತದೆ ಅಂತ ಹೇಳಿದ್ರೆ, ಅವರ ಅನುಭವ ಮಾತಿನಿಂದ ಮಾತಿನಿಂದ ಇನ್ನೊಬ್ಬರಿಗೆ ತಲುಪ್ತಾ ಹೋಗತ್ತೆ. ಅನುಭವ ಹೆಚ್ಚಾದಷ್ಟು ನಮ್ಮಲ್ಲಿ ಒಳ್ಳೆಯ ಜ್ಞಾನ ಅನ್ನೋದು ಬೆಳೀತಾ ಹೋಗತ್ತೆ. ಆ ಜ್ಞಾನದ ಮೂಲಕವಾಗಿ ನಾವು ನಮ್ಮ ಅವಿವೇಕತನವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಟೋಟಲ್ ಈ ಕತೆ ಏನ್ ಮಾತಾಡುತ್ತೆ ಅಂತ ಹೇಳಿದ್ರೆ, ಕೊನೆಯದಾಗಿ ಮತ್ತೆ ಅದೇ ಒಂದು ಒಳ್ಳೆಯ ಮೌಲ್ಯ, ಯಾವುದು ಜ್ಞಾನದ ಮೌಲ್ಯವನ್ನ ಇದು ತಿಳಿಸ್ತಾ ಹೋಗುತ್ತೆ. Thank you.